ಕಾರಿನಲ್ಲಿ ಒಂದು ಕೋಟಿ ರೂಪಾಯಿ ನಗದು ಸಾಗಾಟ ಮಾಡ್ತಾ ಇದ್ರು. ಪೊಲೀಸರಿಂದ ವಾಹನ ತಪಾಸಣೆ ಮಾಡುವಂತ ಸಂದರ್ಭದಲ್ಲಿ ಹಣ ಪತ್ತೆಯಾಗಿದೆ. ಪೊಲೀಸರ ಮೇಲೆ ಹಲ್ಲೆ ಮಾಡಿ ಪರಾರಿಯಾಗೋದಕ್ಕೆ ಈ ಕಿಡಿಗೇಡಿಗಳು ಪ್ರಯತ್ನಿಸಿದ್ರು. ಆ ಸಂದರ್ಭದಲ್ಲಿ ಇಬ್ಬರ ಕಾಲಿಗೆ ಫೈರಿಂಗ್ ಮಾಡಿ ಅವರನ್ನ ವಶಕ್ಕೆ ಪಡ್ಕೊಂಡಿದ್ದಾರೆ ಪೊಲೀಸರು. ಪೊಲೀಸರು ವಾಹನ ತಪಾಸಣೆ ಮಾಡುವಂತ ಸಂದರ್ಭದಲ್ಲಿ ಹಣ ಪತ್ತೆಯಾಗಿದೆ. ಪೊಲೀಸರ ಮೇಲೇನೆ ಹಲ್ಲೆ ಮಾಡಿ ಪರಾರಿಯಾಗೋದಕ್ಕೆ ಅಂತ ಟ್ರೈ ಮಾಡಿದ್ರು. ಆಗ ಇಬ್ಬರ ಕಾಲಿಗೆ ಫೈರಿಂಗ್ ಮಾಡಿ ಪೊಲೀಸರು ಅವರನ್ನ ವಶಕ್ಕೆ ಪಡ್ಕೊಂಡಿದ್ದಾರೆ. ಉತ್ತರ ಕನ್ನಡ ಜಿಲ್ಲೆ ಹಳಿಯಾಳದಲ್ಲಿ ನಡೆದಿರುವಂತಹ ಘಟನೆ ಇದು. ನಿನ್ನೆ ಮಧ್ಯಾಹ್ನ ಹಳಿಯಾಳದಲ್ಲಿ ಫೈರಿಂಗ್ ಮಾಡಿದ್ದಾರೆ ಪೊಲೀಸರು. ankola ಕಡೆ ಕರೆದೊಯ್ಯುವಾಗ ಆರೋಪಿಗಳಿಂದ ಹಲ್ಲೆಗೆ ಯತ್ನ ನಡೆದಿದೆ. ಪೊಲೀಸರ ಮೇಲೇನೆ ಹಲ್ಲೆ ಮಾಡಿ ಎಸ್ಕೇಪ್ ಆಗಬೇಕು ಅಂತ ಟ್ರೈ ಮಾಡಿದ್ರು. ಆ ಸಂದರ್ಭದಲ್ಲಿ ಪೊಲೀಸರು ಆತ್ಮರಕ್ಷಣೆ ಮಾಡ್ಕೊಳ್ಬೇಕು ಅನ್ನುವಂಥ ಕಾರಣಕ್ಕೆ ಆರೋಪಿಗಳ ಕಾಲಿಗೆ ಗುಂಡೇಟನ್ನ ಕೊಟ್ಟಿದ್ದಾರೆ. ನಂತರ ಅವರನ್ನ ವಶಕ್ಕೆ ಪಡ್ಕೊಂಡಿರೋದು. ಮಂಗಳೂರು ಮೂಲದ ತಲ್ಲತ್ತ ನವಫಾಲ ಮೇಲೆ ಫೈರಿಂಗ್ ಆಗಿರೋದು. ಗಾಯಾಳುಗಳಿಗೆ ಈಗಾಗಲೇ hubballi kims ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಮುಂದುವರೆದಿದೆ. ಈ ರೀತಿಯಾಗಿ ಅಕ್ರಮವಾಗಿ ಹಣ ಸಾಗಾಟ ಮಾಡ್ತಾ ಇದ್ರು ಅನ್ನುವಂಥ ಮಾಹಿತಿ ಗೊತ್ತಾಗ್ತಾ ಇದ್ದಂತೆ ಅವರನ್ನು ವಶಕ್ಕೆ ಪಡೆಯೋದಕ್ಕೆ ಅಂತ ಪೊಲೀಸರು ಟ್ರೈ ಮಾಡಿದ್ದಾರೆ. ತಪಾಸಣೆ ಸಂದರ್ಭದಲ್ಲಿ ಒಂದು ಕೋಟಿ ಹಣ ಪತ್ತೆಯಾಗಿದ್ದು ನಗದು. ಹಾಗಾದ್ರೆ ಆ ಕ್ಯಾಶ್ ಯಾರಿಗೆ ಸೇರಿದ್ದು, ಅದ್ರ ಮೂಲ ಏನು, ಯಾರು ಕೊಟ್ಟಿದ್ದು, ಎಲ್ಲಿಂದ ಬಂದಿದ್ದು, ಅದೆಲ್ಲದಕ್ಕೂ ಸಂಬಂಧಪಟ್ಟಂತೆ ತನಿಖೆ ಆಗ್ಬೇಕಲ್ಲ. ಅವ್ರನ್ನ ವಶಕ್ಕೆ ಪಡ್ಕೊಳ್ಳುವಂತ ಸಂದರ್ಭದಲ್ಲೇ ಎಸ್ಕೇಪ್ ಆಗೋದಕ್ಕೆ ಟ್ರೈ ಮಾಡಿದ್ದಾರೆ. ankola ಕಡೆ ಕರೆದೊಯ್ಯುವಾಗ ಆರೋಪಿಗಳು ಪೊಲೀಸರ ಮೇಲೇನೆ ಹಲ್ಲೆ ಮಾಡಿದಾಗ ತಮ್ಮ ಆತ್ಮ ರಕ್ಷಣೆ ಮಾಡ್ಕೊಳ್ಳೋದಕ್ಕೆ ಪೊಲೀಸರು ಗುಂಡೇಟು ಹಾರಿಸಿರೋದು. ಫೈರಿಂಗ್ ಮಾಡೋದ್ರ ಮೂಲಕ ತಲ್ಲತ್ತ ಹಾಗೂ ನವಫಾಲ ಇವರಿಬ್ಬರ ಮೇಲೂ ಕೂಡ ಫೈರಿಂಗ್ ಮಾಡಿದ್ದಾರೆ. ಕಾಲಿಗೆ ಗುಂಡೇಟು ಕೊಟ್ಟು ಅವರನ್ನ ವಶಕ್ಕೆ ಪಡ್ಕೊಂಡು hubballi ಯ kims ಆಸ್ಪತ್ರೆಯಲ್ಲಿ ಈಗ ಚಿಕಿತ್ಸೆ ಕೊಡಿಸ್ತಾ ಇದ್ದಾರೆ.
ಫೋನ್ ಹಚ್ಚಿಸಿದೆ ಈಗ. ಅವ್ರು ಹೋಗಿದ್ರೆ ಒಂದಾರ ಭಾಳ.
ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಯಲ್ಲಪ್ಪ. ಯಲ್ಲಪ್ಪ, ಬರೋಬ್ಬರಿ ಒಂದು ಕೋಟಿ ಹಾರ್ಡ್ ಕ್ಯಾಶ್ ಅನ್ನ ಸಾಗಾಟ ಮಾಡುವಂತ ಸಂದರ್ಭದಲ್ಲಿ ಇಬ್ರು ತಗ್ಲಾಕೊಂಡಿದ್ದಾರೆ. ಸದ್ಯಕ್ಕೆ ಅವರಿಗೆ ಫೈರಿಂಗ್ ಕೂಡ ಆಗಿರೋದು. ಏನ್ ಡೀಟೇಲ್ಸ್ ಸಿಗ್ತಾ ಇದೆ?
ಆ ಸೌಖ್ಯ, ಏನು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಇಲ್ಲಿ ಅಂದ್ರೆ ಒಂದು haliyal police ಠಾಣೆ ಬರುತ್ತೆ. ಈ ಒಂದು haliyal police ಠಾಣೆಯ ವ್ಯಾಪ್ತಿಯಲ್ಲಿ ಬೆಳಗಾವಿಯಿಂದ ಒಂದು ankola ಗೆ ಇಲ್ಲಿ ಅಂದ್ರೆ ಬರೋಬ್ಬರಿ ಆ ಒಂದು ಕೋಟಿ ರೂಪಾಯಿನ ಇಲ್ಲಿ ಅಂದ್ರೆ ಕಾರ್ನಲ್ಲಿ ಸಾಗಾಟ ಮಾಡಲಾಗುತ್ತೆ. ಈ ಒಂದು ಸಾಗಾಟ ಮಾಡುವಂತಹ ಒಂದು ಹಳ್ಳಿಗೆ ಇದೇ ಒಂದು haliyal police ಠಾಣೆ ವ್ಯಾಪ್ತಿಯಲ್ಲಿರುವಂತಹ ಒಂದು ತಟ್ಟಿಗಿರಿ ಅರಣ್ಯ ಪ್ರದೇಶ ಬರುತ್ತೆ. ಈ ಒಂದು ಅರಣ್ಯ ಪ್ರದೇಶದಲ್ಲಿ ಪೊಲೀಸರು ವಾಹನಗಳನ್ನ ಒಂದು ತಪಾಸಣೆ ಮಾಡ್ತಿರ್ತಾರೆ. ಈ ಒಂದು ವಾಹನ ತಪಾಸಣೆ ಮಾಡುವಂತಹ ವ್ಯಕ್ತಿ ಸಮಯದಲ್ಲಿ ಇಲ್ಲಿ ಅಂತಂದ್ರೆ ಒಂದು ankola ತಾಲೂಕಿನ ಬಾಳುಗುಳಿ ಕ್ರಾಸ್ ಸಮೀಪ ಇಲ್ಲಿ ಅಂದ್ರೆ ಎರಡು ತಿಂಗಳ ಹಿಂದ್ಗಡೆ ಅಂದ್ರೆ ಬರೋಬ್ಬರಿ ಇಲ್ಲಿ ಚಿನ್ನದ ವ್ಯಾಪಾರಿಗಳು ಒಂದೂವರೆ ಕೋಟಿ ರೂಪಾಯಿಯನ್ನ ಸಾಗಾಟ ಇಲ್ಲಿ ಸಾಗಾಟ ಮಾಡಿ ಪರಾರಿ ಆಗಿದ್ರು. ಆ ಒಂದು ಸಮಯದಲ್ಲಿ ಕೇರಳದ ಮೂಲದ ಇಸ್ತಾನ್ಮಾನ್ ಮತ್ತು ಮಂಗಳೂರು ಮೂಲದ ಒಂದು ತಲ್ಲನ್ ತಂಡವನ್ನ ಬೆನ್ನಟ್ಟಿದ ಪೊಲೀಸರು ಐವರನ್ನ ಬಂಧಿಸಿದ್ರು. ನಂತರ ಈ ಸಂಬಂಧಪಟ್ಟಂಗೆ ಇಲ್ಲಿ ಅಂದ್ರೆ ಒಂದು ಕೋಟಿ ರೂಪಾಯಿ ಸಾಗಾಟ ಮಾಡಲಾಗ್ತಾ ಇತ್ತು. ಆ ಸಾಗಾಟ ಮಾಡಿದಂತಹ ಪ್ರಕರಣದಲ್ಲಿ ಇಲ್ಲಿ ಅಂತಂದ್ರೆ ಮಂಗಳೂರು ಮೂಲದ ಏನು ತಲ್ಲ ತಲ್ಲತ್ತ ಏನಂದ್ರೆ ಈ ತರ ತಂಡ ಇಲ್ಲಿ ಅಂದ್ರೆ ಮತ್ತೆ ಇಲ್ಲಿ ಅಂದ್ರೆ ಒಂದು ಕೋಟಿ ರೂಪಾಯಿನ ಸಾಗಾಟ ಮಾಡ್ತಾ ಇತ್ತು. ಆ ಸಾಗಾಟ ಮಾಡುವಂತಹ ಸಮಯದಲ್ಲಿ ಅಂದ್ರೆ ಪೊಲೀಸರಿಗೆ ಅನುಮಾನ ಬರುತ್ತೆ, ವಾಹನ ತಪಾಸಣೆ ಮಾಡಲೇ ಮುಂದಾಗ್ತಾರೆ. ತಪಾಸಣೆ ಮಾಡುವಂತಹ ಸಮಯದಲ್ಲಿ ಇದೇ ಒಂದು haliyal police ಠಾಣೆ ವ್ಯಾಪ್ತಿಯಲ್ಲಿರುವಂತಹ ಒಂದು ತಟ್ಟಿಗಿರಿ ಅರಣ್ಯ ಏನು ಪ್ರದೇಶ ಬರುತ್ತೆ, ಈ ಒಂದು ಅರಣ್ಯ ಪ್ರದೇಶದ ಬಳಿ ಹೋದಂತಹ ಸಮಯದಲ್ಲಿ ಅವರೆಲ್ಲರೂ ಏನೋ ಒಂದು ಗುಂಪು ಏನಿತ್ತು, ಆ ಆರೋಪಿಗಳ ಗುಂಪು ಪೊಲೀಸರೇ ಹಲ್ಲೆ ಮಾಡಿ ಇಲ್ಲಿ ಅಂದ್ರೆ ಪರಾರಿ ಮಾಡಲು ಮುಂದಾಗ್ತಾರೆ. ಈ ಒಂದು ಸಮಯದಲ್ಲಿ ಇಲ್ಲಿ ಅಂತಂದ್ರೆ ಪೊಲೀಸರು ಎರಡು ಬಾರಿ ಗಾಳಿಯಲ್ಲಿ ಗುಂಡು ಹಾಕ್ತಾರೆ. ಗುಂಡು ಹಾಕಿದಂತಹ ಸಮಯದಲ್ಲಿ ಅವರು ಇಲ್ಲಿ ಅಂದ್ರೆ ಮತ್ತೆ ಇಲ್ಲಿ ಹಲ್ಲೆ ಮಾಡಲು ಮುಂದಾಗ್ತಾರೆ. ಅವಾಗ ಇಲ್ಲಿ ಅಂದ್ರೆ ಪೊಲೀಸರು ಆತ್ಮ ರಕ್ಷಣೆಗಾಗಿ ಇಲ್ಲಿ ಅಂತಂದ್ರೆ ಆ ಏನು ಆ ಈ ಏನೋ ಹಣ ಸಾಗಾಟ ಮಾಡ್ತಾ ಇದ್ರು ಆ ಈ ತಲ್ಲತ್ ಅಂದ್ರೆ ಮಂಗಳೂರು ಮೂಲ ತಲ್ಲತ್ ಅಂಡ್ ಗ್ಯಾಂಗ್ ಏನಿದೆ, ಆ ಗ್ಯಾಂಗಿನ ಮೇಲೆ ಇಲ್ಲಿ ಅಂತಂದ್ರೆ ಆ ಇಲ್ಲಿ ಗುಂಡು ಹಾರಿಸಿದ್ರೆ ಗುಂಡು ಹಾರಿಸಿದ್ರೆ ಇಲ್ಲಿ ಕೆಲವೊಂದಿಷ್ಟು ಪೊಲೀಸರು ಸಹ ಇಲ್ಲಿ ಅಂದ್ರೆ ಗಾಯಗಳಾಗಿವೆ, ಅವರನ್ನು ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಈ ಏನು ಗುಂಡು ಹೊಡೆದಂತಹ ಗಾಯಗಳಂದ್ರೆ ಆ ಗಾಯಗಳನ್ನ hubballi kims ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ಕೊಡಿಸುವಂತಹ ಕೆಲಸವನ್ನ ಈಗಾಗಲೇ ಮಾಡಲಾಗ್ತದೆ. ಇನ್ನೊಂದು ಕಡೆ ಅಂದ್ರೆ ಆಸ್ಪತ್ರೆಗೆ ಎಸ್ ಪಿ ಎಂ ನಾರಾಯಣ್ ಮತ್ತು D S P M A M V Girish ಮತ್ತು ಶಿವಾನಂದ ಮದರ್ಕುಡಿ ಮತ್ತು ankola ಸಿ ಪಿ ಚಂದ್ರಶೇಖರ್ ಇವರೆಲ್ಲರೂ ಸಹ ಇಲ್ಲಿ ಅಂತಂದ್ರೆ ಇವರೆಲ್ಲರ ಸಿಬ್ಬಂದಿಗಳನ್ನ ಮತ್ತು ಇನ್ನೊಂದು ಕಡೆ ಅಂದ್ರೆ ಯಾರು ಇವತ್ತು ಆ ಹಣ ತಗೊಂಡು ಪರಾರಿ ಆಗ್ತಾ ಇದ್ರು, ಏನ್ ಕಾಲಿಗೆ ಗುಂಡು ಏನ್ ಗುಂಡ ತಗಲಿ ಗಾಯಗೊಂಡಿದ್ರೆ ಅವರನ್ನ ಆರೋಗ್ಯ ವಿಚಾರಿಸುವಂತ ಕೆಲಸವನ್ನ ಮಾಡಿದ್ದಾರೆ. ಸೌಖ್ಯ.
ಓಕೆ, thank you Yallappa ಡೀಟೇಲ್ಸ್ಗೆ.